ಇಲಿ ಎಲ್ಲ ಓಕೆ.
ಇಲಿ, ಹೆಗ್ಗಣ ಮತ್ತೆ ಪಕ್ಷಿ ಎಲ್ಲನೂ ತಿಂದು ಕಂಟ್ರೋಲ್ ಮಾಡ್ತದೆ. ಯಾಕಂದ್ರೆ ರೈತರಿಗೆ ಅರ್ಧ ಹಾನಿ ಮಾಡುವಂಥದ್ದೇ ಪಕ್ಷಿ ಮಾತ್ರ ಇಲಿಗಳು, ಅದು ಬಿಟ್ಟರೆ ಹಳ್ಳಿಗಳು.
ಓಕೆ.
ಯಾಕಂದ್ರೆ ಎಳ್ನೀರೆಲ್ಲ ಕುಡಿತದೆ, ಮತ್ತೆ ಬೆಳೆದಂಥ ಪದಾರ್ಥಗಳೆಲ್ಲ ತಿಂತವೆ.
ಹ್ಞೂ. ಸೊ ಇದು ಓಕೆ ಓಕೆ
ಅದನ್ನ ಅವಾಯ್ಡ್ ಮಾಡೋದು ಇದೊಂದು ಹಾವು. ಜನ ನೋಡಿದ್ರೆ ಬಿದ್ದು ಓಡ್ತಾರೆ, ಯಾರಿಗೂ ಇದುವರೆಗೂ ಕಚ್ಚಿರೋ ಉದಾಹರಣೆಗಳು ಇಲ್ಲ. ಬಟ್ ಇದನ್ನ ಬಾಲದಲ್ಲಿ ವಿಷ ಇದೆ ಅಂತ ಹೇಳ್ತಾರೆ.
ಓಕೆ ಓಕೆ. ಹಾಂ.
ಬಾಲದಲ್ಲಿ ಏನಿರಲ್ಲ. ಬಾಲದಲ್ಲಿ ವಿಷ ಇರೋದು ಚೇಳು ಮತ್ತೆ ಜೇನುಳಕ್ಕೆ ಮಾತ್ರ.
ಏನಿಲ್ಲ. ಓಕೆ ಓಕೆ.
ಇವಕ್ಕೆಲ್ಲ ವಿಷ ಇರಲ್ಲ.
ಸರಿ ಸರಿ.
ಕೆಲವು ಕೀಟಗಳಿಗೂ ಬಾಲದಲ್ಲಿ ವಿಷ ಇರ್ತದೆ. ಅದು ವಿಷದ ಮುಳ್ಳು ಅಷ್ಟೇ, ಸಾಯಷ್ಟು ವಿಷ ಇರಲ್ಲ ಅದರಲ್ಲಿ.
ಹ್ಞೂ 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 ಹ್ಞೂ.
ಏನಂದ್ರೆ ಇದು ಎಲ್ಲಿತ್ತದ ಮೊದಲು ಅದು ಹಾವು? ಅದರೊಳಗೆ ನೋಡಿದ್ದ ಈ ಅಲ್ಗಡಿಲ್ಲ.
ಇಲ್ಲಿ ಹೊರಗ.
ಕಾಣ್ತಿಲ್ಲ ಇಲ್ಲಿ.
ಅಲ್ಲೇನ ಅವಾಲ್ಗೆ ಎತ್ಬೇಕು.
ಅಲ್ಲಿ
ಬಿಡು, ನೀನು ಭಯ ಇದ್ರೆ ಅಂದ್ರೆ ಭಯ ಇದೆ.
ಮಲಗದ ಅದ ಅದ
ಇಲ್ಲಿ ನೋಡ್ರಲ್ಲ, ಎಷ್ಟು ದೂರ ಒಂದೇಡ.
ಅದೇ ನೋಡ್ಬೇಕಪ್ಪ. ಇವ್ರು ಏಡು ಅಂತಾರ. ಅಲ್ಲಿ ಕಾಣಿಸ್ತಾ ಅದು ಕೆರೆ ಹಾವು. ಕೇರೆ ಏನಾಯ್ತದ, ಅರ್ಧ ಭಾಗದಷ್ಟು ಕಟ್ಕಟ್ಟಿರ್ತದ, ಇನ್ನರ್ಧ ಪ್ಲೇನ್ ಇರ್ತದ. ಅದಕ್ಕೆ ಅದು ಎರಡು ಹಾವು ಅಂತ ಅನ್ಕೊಂಡ್ಬಿಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ಅದಾಯ್ತಾ? ಅದು ಒಂದೇ ಹಾವು, ಎರಡಲ್ಲ. ಮಾಡಿ ಆಗಲ್ಲ ಅದಕ್ಕೆ.
ಒಂದೇ.
ಇಲ್ಲಿಂದ ಇಲ್ಲಿಗೆ ಪ್ಲೇನ್ ಇದು, ಇಲ್ಲಿಂದ ಇಲ್ಲಿಗೆ ಪಟ ಪಟ ಅದಲ್ಲ, ಅದಕ್ಕೆ ಎರಡು ಅಂತ ಕಾಣುತ್ತೆ ನಮ್ಗೆ ಅಷ್ಟೇ.
ಅದರಿಂದ.
ಈ ಅರ್ಧ ಭಾಗದಿಂದ ಮೇಲಕ್ಕೆ ಪಟ ಪಟ ಇರ್ತದೆ ಅಡೆಯರ. ಇಲ್ಲಿಂದ ಮುಂದಕ್ಕೆಲ್ಲ ಪ್ಲೇನು, ಇಲ್ಲೇನು ಇರಲ್ಲ.
ಹ್ಞೂ.
ಅದಕ್ಕೆ ಎರಡು ಥರ ಕಾಣುತ್ತೆ ನಿಮಗೆ. ಸುಮಾರು ಭಾಗದಲ್ಲೆಲ್ಲ ಎರಡು ಹಾವು ಅಂತ ಅನ್ಕೊಂಡ್ಬಿಡ್ತಾರೆ ಇದನ್ನ ನೋಡ್ಬಿಟ್ಟು. ಒಂದೇ ಹಾವು ಇದು.
ಕೇರಳ ಇದೊಂದೇ ಕಲರ್ ಬರುತ್ತಾ, ಬೇರೆ ಬೇರೆ ಕಲರ್ ಬರುತ್ತಾ?
ಬೇರೆ ಬೇರೆ ಕಲರ್ ಇರ್ತದೆ. ಸುಮಾರು 7 ಬಣ್ಣ ಬರ್ತದೆ.
ಇದು ಎರಡು.
ಒಂದು ಹಳದಿ ಬಣ್ಣ, ಪಾಚಿ ಕಲರು, ಬ್ಲ್ಯಾಕು ಮತ್ತು ಯೆಲ್ಲೋಯಿಶ್ ಇರ್ತವೆ.
ಹಾಂ. Okay ಓಕೆ.
ಈ ಥರ ಕಲರ್ಗಳು ಚೇಂಜ್ ಇರ್ತವೆ, ಬಟ್ ಬೇರೆ.
ಸರಿ ಸರಿ, ಓಕೆ.
ನಾವು ಇದನ್ನ ಇಂಗ್ಲೀಷಲ್ಲಿ rat snake ಅಂತ ಕರಿತೀವಿ, ಇಂಡಿಯನ್ rat snake ಅಂತ.
ಹೌದು. ಇದು ಹೆಂಗೆ ಡಿಫ್ರೆನ್ಸ್ ಹೆಂಗೆ ಗೊತ್ತಾಯ್ತು ಮಾಮೂಲಿ ಸ್ನೇಕ್ ಕೋಬ್ರಾಗೂ ಇದಕ್ಕೂ ಡಿಫ್ರೆನ್ಸ್?
ಕೋಬ್ರ ಅಂದರೆ ಕೋಬ್ರಿಗೆ ದಿಟ್ಟವಾಗಿ ಈಗ ತಲೆ ಕುತ್ತಿಗೆ ಐತಲ್ಲ, ಇಲ್ಲಿಂದ ಗಿಡ್ಡವಾಗಿರ್ತದೆ.
ಹಾಂ. ಸರಿ ಸರಿ.
ಬಟ್ ಇದು ಹಂಗಿಲ್ಲ, ದೇಹ ದಪ್ಪ ಇರ್ತದೆ, ತಲೆ ಮಾತ್ರ ಚಿಕ್ಕದಾಗಿರ್ತದೆ ಇದಕ್ಕೆ.
ತಲೆ ಮಾತ್ರ ಚಿಕ್ಕದಾಗಿರುತ್ತೆ. ಓಕೆ ಓಕೆ.
ಬಟ್ ಸ್ಕೇಲ್ಸ್ ಚೇಂಜ್ ಇರ್ತದೆ. ಆ ಕಾರಣಕ್ಕೆ ನಾವು ಐಡೆಂಟಿಫೈ ಮಾಡ್ಬೋದು ಇದು rat snake ಮತ್ತು ಕೋಬ್ರಾ ಅಂತ ಹೇಳಿ.
ಸರಿ ಸರಿ, ಓಕೆ. ಸರಿ ಸರಿ.
ಮತ್ತು ರ್ಯಾಟಲ್ಲಿ ಮಾತ್ರ ನಿಮಗೆ ಈ ಥರ ಪ್ಯಾಚ್ ಬರೋದು, ಕೋಬ್ರಲ್ಲಿ ಈ ಥರ ಪ್ಯಾಚ್ ಇರಲ್ಲ.
ಓಕೆ ಓಕೆ. ಕೋಬ್ರಲ್ಲಿ ಬರಲ್ಲ, ಪ್ಯಾಚ್ ಇರಲ್ಲ.
ಪ್ಯಾಚ್ ಅಂದರೆ ಇದು ಅಪರೂಪ, ರೇರ್ ಪ್ಯಾಚ್ ಬರೋವಂಥದ್ದು.
ಸರಿ ಸರಿ, ಓಕೆ.
ಯಾನಂತ.
ಬಟ್ ಇದು ನಾನ್ ವೆನಮಸ್, ಇದು ವೆನಮ್ ಅಲ್ಲ, ನಾನ್ ವೆನಮ್.
ಹೌದೌದು. ಓಕೆ.
ಹಿಂದಿಯಲ್ಲಿ ದಾಮನ್ ಸಾಪ್ ಅಂತ ಕರಿತೀವಿ, ತಮಿಳಲ್ಲಿ ಸಾರಪಂಬ ಅಂತ ಕರಿತೀವಿ ಇದನ್ನು.
ಹ್ಞೂ. ಸರಿ ಸರಿ, ಓಕೆ.
ಬಟ್ ಇದು ರೈತರು ನೋಡ್ತಿದ್ದಾಗಲೇ ಬಿದ್ದು ಓಡ್ತದೆ, ಯಾರನ್ನು ಕಚ್ಚೋದಿಲ್ಲ, ಫಾಸ್ಟ್ ಇರ್ತವೆ.
ಸಖತ್ ಫಾಸ್ಟ್ ಹೋಗುತ್ತಲ್ಲ ಇದು?
ಏನಕ್ಕೆ ಅಂತಂದ್ರೆ ಅದಕ್ಕೆ ಭಯ, ಅತಿ ಹೆಚ್ಚು ಭಯ ಬರ್ತವೆ ಈ ಬಾರಿ.
ಹ್ಞೂ. ಸಖತ್ ಫಾಸ್ಟ್ ಮೂವಿಂಗ್ ಅದು.
ಆಮೇಲೆ ಇದು ನಿರುಪದ್ರವಿ ಹಾವು, ಇದ್ರಲ್ಲಿ ವಿಷ ಕೂಡ ಇರಲ್ಲ.
ಓಕೆ ಓಕೆ.
ಇದು ರೈತರ ಭೂಮಿಯಲ್ಲಿದ್ದರೆ ಬಹಳ ಒಳ್ಳೆಯದು. ಇಲಿ, ಹೆಗ್ಗಣ ಮತ್ತು ಪಕ್ಷಿ ಎಲ್ಲನೂ ತಿಂದು ಕಂಟ್ರೋಲ್ ಮಾಡ್ತವೆ.
ಇಲಿ ಯಜ್ಞ ಎಲ್ಲ ತಿನ್ನುತ್ತೆ. ಓಕೆ
ಯಾಕಂದ್ರೆ ರೈತರಿಗೆ ಅರ್ಧ ಹಾನಿ ಮಾಡುವಂಥದ್ದೇ ಪಕ್ಷಿ ಮಾತ್ರ ಇಲಿಗಳು, ಅದು ಬಿಟ್ಟರೆ ಅಳಿಲು.
ಓಕೆ ಓಕೆ.
ಯಾಕಂದ್ರೆ ಎಳ್ನೀರೆಲ್ಲ ಕುಡಿತದೆ, ಮತ್ತೆ ಬೆಳೆದಂಥ ಪದಾರ್ಥಗಳೆಲ್ಲ ತಿಂತವೆ.
ಹ್ಞೂ.
ಅದನ್ನ ಅವಾಯ್ಡ್ ಮಾಡೋದು ಇದೊಂದು ಹಾವು.
ಸೊ ಇದು ಓಕೆ ಓಕೆ
ಜನ ನೋಡಿದ್ರೆ ಬಿದ್ದು ಓಡ್ತವೆ, ಯಾರಿಗೂ ಇದುವರೆಗೂ ಕಚ್ಚಿರೋ ಉದಾಹರಣೆಗಳು ಇಲ್ಲ. ಬಟ್ ಇದನ್ನ ಬಾಲದಲ್ಲಿ ವಿಷ ಇದೆ ಅಂತ ಹೇಳ್ತಾರೆ, ಬಾಲದಲ್ಲಿ ಏನಿರಲ್ಲ.
ಓಕೆ ಓಕೆ. ಹಾಂ.
ಬಾಲದಲ್ಲಿ ವಿಷ ಇರೋದು ಚೇಳು ಮತ್ತೆ ಜೇನುಳಕ್ಕೆ ಮಾತ್ರ, ಇವಕ್ಕೆಲ್ಲ ವಿಷ ಇರಲ್ಲ.
ಏನಿರಲ್ಲ. ಓಕೆ ಓಕೆ.
ಕೆಲವು ಕೀಟಗಳಿಗೂ ಬಾಲದಲ್ಲಿ ವಿಷ ಇರ್ತದೆ, ಅದು ವಿಷದ ಮುಳ್ಳು ಅಷ್ಟು ಸಾಯಷ್ಟು ವಿಷ ಇರಲ್ಲ ಅದರಲ್ಲೂ.
ಸರಿ ಸರಿ. ಹ್ಞೂ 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 ಹ್ಞೂ
ಏನಂದ್ರೆ ಇದ್ರಲ್ಲಿ ಬಾಲದಲ್ಲಿ ವಿಷ ಇದೆ ಅಂತ ಏನು ಕೇಳ್ತಾರೆ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಪೂರ್ವಿಕರು ಮಾಡಿರುವಂಥದ್ದು.
ಹ್ಞೂ ಹ್ಞೂ. ಅದೇ ಇದನ್ನ ಸಾಯಿಸ್ಬಾರ್ದು ಯಾರು ಅಂದ್ಬಿಟ್ಟು.
ಈ ಅಲ್ಲ, ತುಂಬಾ ಉದ್ದ ಇತ್ತಲ್ಲ, ಅಲ್ಲಿ ಬಂದು ಕಚ್ಚೋರಿಗೆ ಬಾಲ ಹಿಡಿದು ಎತ್ತಿ ಬಡಿದು ಬಿಡ್ತಿದ್ರು.
ಓಕೆ. ಹಾಂ ಹಾಂ. ಓಕೆ
ಅದಕ್ಕೆ ಬಾಲ ಹಿಡಿದು ಬಡಿತಾರಲ್ಲ ಅನ್ನೋ ಕಾರಣಕ್ಕೆ ಈ ಸಂತತಿ ಉಳಿಸ್ಬೇಕಲ್ಲ, ಆ ಕಾರಣಕ್ಕೆ ಪೂರ್ವಿಕರು ಏನಂದ್ರು, ಬಾಲದಲ್ಲಿ ಮುಳ್ಳಿದೆ ವಿಷ ಇದೆ ಅಂತ ಒಂದು ಸುಳ್ಳು ಹೇಳಿದ್ರು.
ಓಕೆ ಓಕೆ. ಸರಿ ಸರಿ ಸರಿ.
ಅದು ಮುಂದುವರ್ಕೊಂಡು ಬಂತು.
ಓಕೆ ಓಕೆ ಓಕೆ.
ಈಗ ಆ ಸಂತತಿ ಉಳೀತಿದ್ದು ಹಾಗೆ. ಯಾಕಂದ್ರೆ
ಅಂದರೆ ಇದು ಫುಡ್ ಹುಡ್ಕೊಂಡೆ ಇಲ್ಲಿ ಬಂದಿದೆ ಕತ್ಲಲ್ಲಿ.
ಹೌದೌದು, ಫುಡ್ಡು ಮತ್ತೆ ಸ್ಟೇಗೋಸ್ಕರ ಅವಕ್ಕೆ ಸೂಕ್ತ ನಿರ್ದಿಷ್ಟವಾದ ಒಂದು ಜಾಗ ಬೇಕು ಅದಕ್ಕೆ ಸೇಫ್ಟಿಯಾಗಿ.
ಓಕೆ ಓಕೆ ಓಕೆ.
ಇವು ಯಾಕಂದ್ರೆ ಹಾವುಗಳು ಕತ್ಲೆ ಜೀವನ, ಯಾವಾಗಲೂ ಕತ್ಲೆಯಲ್ಲೇ ಬದುಕುವಂಥದ್ದು ಇವು.
ಹ್ಞೂ ಹ್ಞೂ. ಸರಿ ಸರಿ, ಓಕೆ.
ನಮ್ಮ ಥರ ರಾಜಾರೋಷವಾಗಿ ಏನು ಓಡಾಡಲ್ಲ. ಇಲ್ಲಿ ಸೇಫ್ ಜಾಗ ಐತಲ್ಲ, ಅಲ್ಲಿ ಬಚ್ಚಿಟ್ಕೊಂಡಿತ್ತು.
ಹ್ಞೂ ಹ್ಞೂ.
ಮತ್ತೆ ಇಲ್ಲಿ ಎಲ್ಲ ಇಲಿಗಳಿರ್ತವೆ, ಬೇಕಾದಷ್ಟು ಇಲಿಗಳು ತಿಂತವೆ.
ಸರಿ. ಅದೇ ಅದೇ ಹುಡ್ಕೊಂಡು ಬಂದಿರುತ್ತೆ.
ತಿಂದಾಗ ಏನಾಗ್ತವೆ, ಅಲ್ಲೇ ಮಲಗ್ಬಿಡ್ತವೆ.
ಸರಿ ಸರಿ, ಓಕೆ. ಇದನ್ನ ದೂರ ಕಾಡಿಗೆ ಬಿಟ್ಬಿಡ್ತೀರಾ?
ಇಲ್ಲ, ಇದನ್ನೇನು ನಿಯರ್ ಬೈ ಫಾರೆಸ್ಟ್ ಅಲ್ಲಿ ಬಿಡೋದು, ಕಾಡಿ ತೀರಾ ತಿಕ್ ಫಾರೆಸ್ಟ್ ಏನು ಬಿಡಲ್ಲ.
ಹಾಂ
ಶೆಡ್ಯೂಲ್ ನಂಬರ್ ಅಲ್ಲಿ ಒಂದು ಬರ್ತವೆ ಈ ಹೆಬ್ಬಾವುಗಳು ಮತ್ತೆ ಇಂಡಿಯನ್ ಎಗ್ಗಿಟರು, ಇಂಥವುಗಳು ಮಾತ್ರ ನಾವು ಕಾಡಲ್ಲಿ ಬಿಡಬೇಕು.
ಹಾಂ ಹಾಂ. ಓಕೆ. ಸರಿ ಸರಿ, ಓಕೆ.
ಇದನ್ನೆಲ್ಲ ಕಾಡಲ್ಲಿ ಬಿಡೋಕ್ಕಾಗಲ್ಲ.
ಹ್ಞೂ.
ಈ ಕೆರೆಗಳ ಹತ್ರ, ಕೆರೆಗಳ ಆಸುಪಾಸಲ್ಲಿ ಎಲ್ಲಾದ್ರೂ ಬಿಟ್ಟರೆ ಬಹಳ ಉತ್ತಮ.
ಸರಿ ಸರಿ. ಹ್ಞೂ.
ಜಮೀನುಗಳಲ್ಲಿದ್ದರೂ ಬಹಳ ಉತ್ತಮನೇ ಇದು.
Okay okay.
But ಆದ್ರೆ ರೈತರು ಏನ್ ಮಾಡ್ತಾರೆ, ಹೆದರ್ತಾರೆ, ಹಾವಿನ ದೇಹ ನೋಡಿ ಹೆದರ್ತಾರೆ, ಇಷ್ಟು ಉದ್ದ ದಪ್ಪ ಅಂದ್ಬಿಟ್ಟು.
ಹೌದೌದು. ಅಲ್ಲ, ನನಗೆ ಅವ್ರಿಗೆ ಯಾವುದು ಅಂತ ಐಡೆಂಟಿಫೈ ಮಾಡೋಕ್ಕಾಗಲ್ವಲ್ಲ, ಅದೇ ಪ್ರಾಬ್ಲಮ್ ಅಷ್ಟೇ.
ಅದು ಉದ್ದ ನೋಡ್ರಿ.
ಅಲ್ಲಲ್ಲ, ಈಗ ಹಾವುಗಳಿಂದ ನಮ್ಗೆ ಯಾವುದೇ ತರದಲ್ಲಿ ಹಾನಿ ಇಲ್ಲ.
ಹೌದೌದು.
ನಮ್ಮಿಂದ ಏನಾದ್ರೂ ಗೊತ್ತಿಲ್ಲದೆ ಅದಕ್ಕೆ ಏನಾದ್ರು ತೊಂದರೆ ಆದ್ರೆ ಮಾತ್ರ ಕಚ್ತವೆ, ಇಲ್ಲ ಅಂದ್ರೆ ಅದು ಪಾಡ ಅದ ಇರ್ತವೆ.
ಅದ್ರ ಪಾಡಿಗೆ ಅದು ಬಿಟ್ಟರೆ ಹೋಗುತ್ತೆ. ಹೌದೌದು, ಅದ್ರ ಪಾಡಿಗೆ ಅದು ಬಿಟ್ಟರೆ.
ಇಷ್ಟು ಜನ ಹಾವು ನೋಡಿದ್ದಾರೆ, ಅದ್ರ ಬೈಕೆ ಹೋಗಿ ಬಚ್ಚಿಟ್ಕೊಂಡೋಯ್ತಾರೆ, ಸೇಫ್ ಜಾಗದಲ್ಲಿ ಇದೀನಿ ಅಂತ.
ಹ್ಞೂ. ಹೌದೌದು, ನಿಜ ನಿಜ.
ಅದು ಓಪನ್ ಇದ್ರೆ ಬಿದ್ದು ಓಡ್ತಿದ್ದು. ಈಗ
ಹಾಂ ಹಾಂ.
ಆದ್ರೆ ಇಂಥ ಹಾವುಗಳನ್ನ ಹಿಡಿಸ್ಲೂಬಾರ್ದು, ಹೊಡಿಲೂಬಾರ್ದು, ಓಡಿಸ್ಲೂಬಾರ್ದು.
ಹ್ಞೂ.
ಕಾರಣ ಇಷ್ಟೇ, ಯಾಕಂದ್ರೆ ಇಂಥ ಹಾವುಗಳಿದ್ರೆ ಆ ಒಂದು ಜಾಗ ಸುಭಿಕ್ಷವಾಗಿ ಇರ್ತದೆ, ಫಲವತ್ತತೆಗೆ ಇರ್ತದೆ, ಈಕ್ವಲ್ ಬ್ಯಾಲೆನ್ಸ್ ಇರ್ತದೆ ಆ ಜಾಗದಲ್ಲಿ.
ಹ್ಞೂ, ಹೌದು. ಹ್ಞೂ.
ಆದ್ರೆ ಇವ್ರು ಏನ್ ಮಾಡ್ತಾರೆ, ಹೆದರ್ತಾರೆ ಅಷ್ಟೇ.
ಹೌದು.
ಯಾಕಂದ್ರೆ ಹಾವುಗಳಿರೋ ಜಾಗದಲ್ಲಿ ಜಮೀನುಗಳಿರೋದು,
ಹೌದೌದು, ನಿಜ. ಕಾಮನ್.
ಅಲ್ಲಿ ನಾವುಗಳು ವಾಸ ಮಾಡೋಂಥದ್ದು.
ಹೌದು.
ನಾವು ಮಾಡೋ ಕೆಲಸಗಳನ್ನ ನೀಟಾಗಿ ಮಾಡ್ಬೇಕು ಅಷ್ಟೇ. ಇನ್ನೇನಿಲ್ಲ. ನೋಡ್ಕೊಂಡು ಏನೋ ನಾವು ಇಟ್ಟಂತ ಸಾಮಾನುಗಳಲ್ಲಿ ಕೆಲವು ಸೇರ್ಕೊಂತವೆ.
ಹ್ಞೂ. ನೋಡ್ಕೊಂಡು ನಿಧಾನಕ್ಕೆ ತಕೊಂಬೇಕು.
ಫಸ್ಟ್ ಕೋಲಲ್ಲಿ ತೆಗಿಬೇಕು, ಅಲ್ಲೇನು ಇಲ್ಲ ಅಂದ್ರೆ ಕೈ ಹಾಕ್ಬೇಕಲ್ಲ, ಏಕಾಏಕಿ ಕೈನೇ ಹಾಕ್ಬಾರ್ದು ಅಲ್ಲಿಗೆ.
ಹೌದು ಹೌದು ಹೌದು. ಈ ಕಾಮನ್ ಕ್ರೈಟ್ ಈ ಕಡೆ ನಮ್ಮ ಕಡೆ ಇದೆಯಾ?
ಕಾಮನ್ ಕ್ರೇಟ್ ಬೇಕಾದಷ್ಟು ಓ
ನಮ್ಮ ಈ ಕಡೆ
ಸರ್ ಹೇಳಿ.
ಬೇಕಾದಷ್ಟು.
ರೇಂಜಲ್ಲಿ.
ಬಟ್ ಅದು ನೈಟ್ ಸಂಚರಿಸೋದ್ರಿಂದ
ಹ್ಞೂ.
ಸರ್, ಅಮ್ಚೂಡಲ್ಲಿದ್ದೇನೆ, ಬರ್ತೀನಿ ಈಗ.
ಇಲ್ಲಿ ಎಸ್ಪೆಷಲಿ ಕಂಡು ಬರಲ್ಲ. 11 ಗಂಟೆ ಮೇಲೆ ಮಾತ್ರ ಸಂಚರಿಸುವಂಥದ್ದು.
ಓಕೆ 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 ಓಕೆ.
ಅದು ಕಚ್ಚಿದ್ರೆ
ಅದು ತುಂಬ ವೆನಮಸ್ ಅಲ್ಲ ಅದು?
ಹಾಂ.
ವೆನಮಸ್. ವೆನಮಸ್ ಅಂದ್ರೆ ಏನಾಗ್ತದೆ, ಅದು ಕಚ್ಚಿದಾಗ ಸಿಂಪ್ಟಮ್ಸ್ ಗೊತ್ತಾಗಲ್ಲ, ಬಾಡಿಲಿ
ಫೋನ್ ಮಾಡಿ ನಮ್ಮ ಅಣ್ಣಂಗೆ ಹೆಂಗನೆ.
ಗೊತ್ತಾಗಲ್ಲ. ಓಕೆ ಓಕೆ
ಸಿಂಪ್ಟಮ್ಸೇ ಗೊತ್ತಾಗಲ್ಲ ಆ ಕಚ್ಚಿರೋ ವ್ಯಕ್ತಿಗೆ.
ಹಾಂ, ಅವ್ರ ಹತ್ರನೇ ಐತೆ.
ಓಕೆ ಓಕೆ.
ಅದೇನಾಗ್ತದೆ, ನಿಧಾನವಾಗಿ ಸ್ಪ್ರೆಡ್ ಆಗ್ತಾ ಇರ್ತದೆ.
ಸರಿ ಸರಿ, ಓಕೆ.
ಯಾವ್ದು ಹೇಳಿ?
ಹ್ಞೂ.
ಬಟ್ ಅನ್ಕಾನ್ಸಿಯಸ್ ಅವ್ರಿಗೂ ಗೊತ್ತಾಗಲ್ಲ. ಅನ್ಕಾನ್ಸಿಯಸ್ ಆದ್ಮೇಲೆ ಬೀಳ್ತಾನೆ ಅವ.
ಸೈನಾಕ್ಸಿ ಅಂತ ಹೇಳಿದಿರಲ್ಲ.
ಆಮೇಲೆ ತಗೊಂಡೋಗಿ ಹಾಸ್ಪಿಟಲ್ ಸೇರಿಸ್ತಾರೆ.
ಸರಿ ಮತ್ತೆ. ಓಕೆ.
ಹಾಸ್ಪಿಟಲ್ ಏನ್ ಮಾಡ್ತಾರೆ, ಹಾವು ಕಚ್ಚಿದೆ ಅಂದ್ರೆ ರಿಪೋರ್ಟ್ ಬರಲ್ಲ.
ಗೊತ್ತಾಗಲ್ಲ.
ಏನಾಗ್ತದೆ, ಲೋ BP ಆಗಿ ಸತ್ತ,
ಹಾಂ, ಅದನ್ನು ತೆಗಿಸಿಲ್ಲ ಸರ್, ಕರೆಕ್ಟು, ಸಾರಿ ಸರ್.
ಸರಿ ಸರಿ, ಓಕೆ
ಈಗ ತೆಗಿಸ್ತೀನಿ, ಬರ್ತೀನಿ.
ಇಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಅಂತ ರಿಪೋರ್ಟ್ ಬರೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ.
ಓಕೆ ಓಕೆ.
ಹಾಂ, ಆ್ಯಪ್ ಡೌನ್ಲೋಡ್ ಮಾಡಿದ್ದೀನಿ.
ಬಟ್ ಅವ್ರು ಏನ್ ಮಾಡ್ತಾರೆ, CTPT ಒಂದು ಮಾತ್ರ ಚೆಕ್ ಮಾಡಲ್ಲ.
ಹಾಂ.
ಪಲ್ಸ್ ಚೆಕ್ ಮಾಡ್ತಾರೆ, BP check ಮಾಡ್ತಾರೆ, ಶುಗರ್ ಇದು ಮತ್ತೆ ಹಾರ್ಟ್ ಬೀಟ್ ಎಲ್ಲ ECG
ಹ್ಞೂ.
ಆಯ್ತು ಸರ್, ಫೋನ್ ಮಾಡಿ ಹೇಳ್ಬಿಡಿ ಸರ್, ನಮ್ಮ ಅಣ್ಣ ಹತ್ರ.
ಎಲ್ಲ ಮಾಡ್ತಾರೆ. ಈ ತರ ಶುಗರ್ ಲೋ ಆಗಿ ಸತ್ತ ಅಂದ್ಬಿಟ್ಟೆ ರಿಪೋರ್ಟ್ ಬರೋದು.
ಆಯ್ತು ಸರ್.
ಈ ನಮ್ಮ ಕಡೆ ಎಲ್ಲ, ನಮ್ಮ ನಗರದಲ್ಲಿ ಇದೆಯಾ common krait?
BDCT check ಮಾಡಿದ್ರೆ ಗೊತ್ತಾಗ್ತದೆ ಅವ್ರಿಗೆ. ಬೇಕಾದಷ್ಟು.
Okay okay.
ನಾನು ಸುಮಾರು 500 ಮೇಲೆ ಹಿಡಿದಿದ್ದೀನಿ common krait.
Common krait, okay okay. ಹ್ಞೂ.
Common krait ಸಿಗ್ತವೆ, ಕಾಮನ್ ಕ್ರೇಟ್. ಮತ್ತೆ ಸಾಸ್ಕಲ್ ಸ್ವಲ್ಪ ರೇರ್, ಸಾಸ್ಕಲ್ಡ್ ವೈಪರ್ ಅದು ಬಂದು ಬೆಟ್ಟಗಾಡ ಮತ್ತೆ ಕುಡ್ಚಲ್ ಪ್ರದೇಶ ಇಲ್ಲಿ ಸಿಗ್ತವೆ ಅವು.
ಹಾಂ. ಹ್ಞೂ ಹ್ಞೂ.
ಅದು ಡೆಡ್ಲಿ ವೆನಮಸ್
ರಸಲ್ ವೈಪರ್ ಎಲ್ಲ ನಾರ್ಮಲ್.
ಏನು ಇನ್ನೊಂದು ಸರಿ ಎತ್ಬಿಡಿ ಮನ.
ನಾರ್ಮಲ್, ಕಾಮನ್ ಆಗಿ ಸಿಗ್ತವೆ. ರಸಲ್ಸ್ ವೈಪರ್ ಎಲ್ಲ ಕಾಮನ್ ಆಗಿ ಸಿಗ್ತವೆ. ಬಟ್ ಕಾಮನ್ ಕ್ರೇಟ್ ನೈಟ್
ಎತ್ತಾಕ್ಬಿಡಿ ಈಗಲೇ.
ಈ ಕಡೆ ಎತ್ತ ಕೊಡಿ ಬನ್ನಿ, ಈಗಲೇ ಅವನಿದ್ದಾಗ
ಇರೋದ್ರಿಂದ ಸ್ವಲ್ಪ ಕಡಿಮೆ.
ಇದು ಇನ್ನೊಂದು ಡಿಸ್ಪ್ಲೇ.
ನೈಟ್ ಕಾಲ್ಸಲ್ಲಿ ಸಿಗ್ತವೆ, ಸಿಗುತ್ತೆ, ಸಿಕ್ಕೇ ಸಿಗುತ್ತೆ.
ಇನ್ನೊಂದು ಅಂತಾರಲ್ಲ.
ಬಟ್ ರೆಸ್ಕ್ಯೂ ಮಾಡ್ಬೇಕಂದ್ರೆ ಸ್ವಲ್ಪ ಕೇರ್ಫುಲ್ಲಿ ರೆಸ್ಕ್ಯೂ ಮಾಡ್ಬೇಕಷ್ಟೇ.
ಒಲೆ ನೋಡವ ಅನ್ಕೊಂತ.
ಚೆನ್ನಾಗಿ ಮಾಡ್ಬೇಕು.
ಹಾಂ.
ಹ್ಞೂ.
ಹೊಸದನ್ನ ಅನ್ಸ್ಕೊ ದೂರ ಹೋಗೋಣ. ಗೊತ್ತಾಗಲ್ಲ.
ಕೆರೆ ಅವು.